ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ಮದನಘಟ್ಟದ ಇತಿಹಾಸ ಪ್ರಸಿದ್ಧ ಶ್ರೀ ಮಾರಮ್ಮ ದೇವಿಯವರ ಜಾತ್ರಾ ಮಹೋತ್ಸವ ಸಾವಿರಾರು ಜನರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ಜರುಗಿತು. ಜಾತ್ರಾ ಮಹೋತ್ಸವ ಪ್ರಯುಕ್ತ ದೇವರಿಗೆ ವಿಶೇಷ ಅಲಂಕಾರ ಕೂಡ ಮಾಡಲಾಗಿದ್ದು, ಬೆಳಗ್ಗೆಯಿಂದಲೇ ಶ್ರೀ ಮಾರಮ್ಮ ದೇವಿಗೆ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು. ನಂತರ ಶ್ರೀ ಮಾರಮ್ಮ ದೇವಿಯವರ ರಥೋತ್ಸವ ನೆರವೇರಿತು. ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸಿದ್ದ ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿ ದೇವಿಯ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾದರು.
ಇತಿಹಾಸದ್ದು ಸುಮಾರು ಏಳ್ನೂರು ವರ್ಷಗಳ ಹಿಂದಿಲಿಂದ ಇತಿಹಾಸದಿಂದ ನಡ್ಕೊಂಡ್ ಬಂದಿರೋದು. ವರ್ಷ ವರ್ಷ ಮೊದಲು ದೇವಸ್ಥಾನ ಇರಲಿಲ್ಲ, ಹಳೆ ದೇವಸ್ಥಾನ ಇತ್ತು. ಬಂದ ಭಕ್ತಾದಿಗಳನ್ನ ಕಷ್ಟ ಸುಖಗಳನ್ನ ಹೊಡೆದು ಬತ್ತಾ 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 ಭಕ್ತಾದಿಗಳು ಜಾಸ್ತಿ ಆಗಿ ಜಾಸ್ತಿ ಆದಮೇಲೆ ದೇವಸ್ಥಾನ ಕಟ್ಟಿಸ್ಕೊಂಡ್ರು. ದೇವಸ್ಥಾನ ಎಲ್ಲ ಕಟ್ಟರು. ನಾವು ಅದಕ್ಕೆ ಅರ್ಚಕರು. ದೇವಸ್ಥಾನ ಎಲ್ಲ ಕಟ್ಟಿದ ಮೇಲೆ ಸುಮಾರು ಈಗ ಈಗ ನಡೀತಾ ಇರೋದು ನಡೀತಾ ಇರೋದು ಅಂದರೆ ಸುಮಾರು ಒಂದು ಹತ್ತು ಸಾವಿರ ಜನ ಸೇರುತ್ತೆ. ಅವರಿಗೆ ಮೂರೊತ್ತು ಊಟ ಹಾಕ್ತೀವಿ, ಮೂರೊತ್ತು ನಡೆಸ್ತೀವಿ. ಆಮೇಲೆ ದೇವ್ರ ಉತ್ಸವ ನಡೀತೈತೆ. ಇದು ಉದ್ಭವ ಮೂರ್ತಿ, ಬಂದ ಕಷ್ಟ ಸುಖ ದುಃಖಗಳನ್ನ ಹೊಡಿತೈತೆ. ಅದರಿಂದ ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಅದು ಇತಿಹಾಸ ಕೇಳಬೇಕು ಅಂದ್ರೆ ಒಂದು ದಿವಸ ಎಲ್ಲ ಆಗುತ್ತೆ. ಅದು ನಿಧಾನಕ್ಕಿದ್ದಾಗ ಬೇಕಾದ್ರೆ ಕೇಳಿ ನಾವು ಹೇಳ್ತೀವಿ. ಇಲ್ಲಿಂದ ಸುಮಾರು ಒಂದ್ ಎರಡು ಮೂರು ಪರ್ಲಂಗ್ ದೂರ ಒಂದು ಕಣ ಅಂತ ಮಾಡಿರ್ತೀವಿ. ಅಲ್ಲಿ ದೇವ್ರ ಗಡಿಗೆ ಆಗುತ್ತೆ, ಪುನರ್ವಜನೆಗೆ ಹೋಗುತ್ತೆ, ಪುನರ್ವಜನೆ ಮಾಡ್ಕೊಂಬರ್ತಾರೆ. ಕಾಮನ್ ಕುಣಿತ ಇರುತ್ತೆ. ವಿಶೇಷ ವಿಶೇಷ ಅದಕ್ಕಿಂತ ದೊಡ್ಡದು ದೇವ್ರ ಉತ್ಸವ ಇರುತ್ತೆ. ಉತ್ಸವ ಗಂಗಸ್ನಾನ ಮಾಡಿಸ್ಕೊಂಬರ್ತೀವಿ. ಆಮೇಲೆ ಪುರೋಹಿತರು ಬಂದು ಪುರೋಹಿತರು ಹೇಳ್ತಾರೆ. ಅದೆಲ್ಲ ಪುಣ್ಯ ಆದ ಮೇಲೆ ದೇವ್ರು ಕುಣಿಸ್ತೀವಿ. ಇತಿಹಾಸದಲ್ಲಿ ಎಲ್ಲೂ ಈ ಥರ ದೇವ್ರು ಕುಣಿಸಲ್ಲ. ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡ್ಬೋದು, ಎಲ್ಲಿ ಬೇಕಾದ್ರೂ ನೋಡ್ಬೋದು. ಏಳ್ನೂರು ವರ್ಷದಲ್ಲಿ ಇತಿಹಾಸದಲ್ಲಿ ನಮ್ಮ ತಾತ ಮುತ್ತಾತರ ಕಾಲದಲ್ಲಿ ನಾಲ್ಕು ಏಳನೇ ತಲೆಯಲ್ಲಿ ಕೆಳಗಡೆ ಬಂದು ಇಲ್ಲಿ ಒಡೆದು ಮುಡಿರೋದು. ಇದು ದೊಡ್ಡದು ಒಂದು ಕಾಡು. ಈ ಕಾಡಿನಲ್ಲಿ ಅವರು ದನಗಳನ್ನು ಮೇಯ್ಸೋಕ್ಕೆ, ಗೌರ್ಮೆಂಟ್ ದನಗಳನ್ನು ಮೇಯ್ಸೋಕ್ಕೆ ಹೊಡ್ಕೊಂಬಂದು ಉಳ್ಕೊಂಡಂಥ ಸ್ಥಳ. ನಮ್ಮದು ಬಂದು ಎರಬಳಿ, ಉದ್ಭವ ಮೂರ್ತಿ ಎರಬಳಿಲಿದೆ. ಅಲ್ಲಿಂದ ಅವ್ರ ಜೊತೆಯಲ್ಲಿ ಬಂದು ಇಲ್ಲಿ ಉದ್ಭವ ಆಗಿರೋದು. ಅಲ್ಲಿಂದ ಉದ್ಭವ ಆಗಿ ಬಂದಾಗ ಅದು ಇತಿಹಾಸ ಏನೇನೋ ಭಾರಿ ಇದೆ. ಅದು ಹೇಳ್ಬೇಕು ಅಂದ್ರೆ ನಿಧಾನ ಕೇಳ್ತೀವಿ.